ಕರ್ನಾಟಕದ ಮಹಾನ್ ಸುಳ್ಳ ಚಕ್ರವರ್ತಿ ಸೂಲಿಬೆಲೆ ಅವರು ಬಗ್ಗೆ ಮಾತಾಡೋ ಯೋಗ್ಯತೆನೇ ಇಲ್ಲ ಫಸ್ಟ್ ಆಫ್ ಆಲ್. ನಮಸ್ಕಾರ ಸ್ನೇಹಿತರೆ, ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದ್ದ ಹಾಗೆ ಮಳೆಗಾಲದಲ್ಲಿ ಹುಟ್ಕೊಳ್ಳುವಂತ ನಾಯಿ ಅಣಬೆಯ ರೀತಿಯಲ್ಲಿ ಕರ್ನಾಟಕದಲ್ಲಿ ಒಬ್ಬ ವ್ಯಕ್ತಿ ತಾನೊಬ್ಬ ಮಹಾನ್ ದೇಶಭಕ್ತ ಅನ್ನುವಂಥ ಮುಖವಾಡವನ್ನ ತೊಟ್ಕೊಂಡು ಒಂದು ರಾಜಕೀಯ ಪಕ್ಷಕ್ಕೆ ಬಕೆಟ್ ಹಿಡಿಯುವಂತಹ ಮಹಾನ್ ಸುಳ್ಳ, ಕರ್ನಾಟಕದ ಮಹಾನ್ ಸುಳ್ಳ ಚಕ್ರವರ್ತಿ ಸೂಲಿಬೆಲೆ ಅವರು ನಿನ್ನೆ ಒಂದು ಭಾಷಣದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಬಗ್ಗೆ ಮಾತಾಡ್ತಾರೆ. ಏನಂದ್ರೆ, ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ದೊಡ್ಡ ಇ ಎಸ್ ಐ ಆಸ್ಪತ್ರೆಯನ್ನ ಕಟ್ಟಿಸಿದ್ದಾರೆ. ಆ ಆಸ್ಪತ್ರೆಯನ್ನ ಡ್ರೋನ್ ಮೂಲಕ ಮೇಲಿಂದ ನೋಡಿದ್ರೆ ಅದು ಖರ್ಗೆ ಅನ್ನೋ ರೀತಿಯಲ್ಲಿ ಕಾಣುತ್ತೆ. ಅದು ಆ ಕಟ್ಟಡ ಇರೋವರೆಗೂ, ಮಲ್ಲಿಕಾರ್ಜುನ ಖರ್ಗೆ ಅವರು ಜೀವಂತವಾಗಿರೋವರೆಗೂ ಅವರು ಹೆಸರು ಉಳ್ಕೊಳ್ಳಿ ಅನ್ನೋ ಕಾರಣಕ್ಕೆ ಅದನ್ನ ಆ ರೀತಿ ಕಟ್ಸಿದ್ದಾರೆ. ಅವ್ರು ಯಾವ ರೀತಿನಾದ್ರೂ ಕಟ್ಸಿರ್ಲಿ, ಅದು ಮೇಲಿಂದ ನೋಡ್ರೆ ಖರ್ಗೆ ಅಂತನಾದ್ರೂ ಕಾಣಿಸ್ಲಿ ಅಥವಾ ಏನಂತನಾದ್ರೂ ಕಾಣಿಸ್ಲಿ, ಜನಗಳಿಗೋಸ್ಕರ, ಜನಸೇವೆಗೋಸ್ಕರ ಆ ದೊಡ್ಡ ಇ ಎಸ್ ಐ ಆಸ್ಪತ್ರೆಯನ್ನ ಅವರು ಕಟ್ಸಿದ್ದಾರೆ. ಇದರಿಂದ ಚಕ್ರವರ್ತಿ ಸೂಲಿಬೆಲೆ ಅವ್ರಿಗೆ ಏನ್ ಸಮಸ್ಯೆ ಆಗ್ತಾ ಇದೆ? ಚಕ್ರವರ್ತಿ ಸೂಲಿಬೆಲೆ ಅವರೇ, ನೀವೇ ಹೇಳ್ಬೇಕು ನಿಮ್ಗೆ ಏನ್ ಸಮಸ್ಯೆ ಆಗ್ತಿದೆ ಅದರಿಂದ ಅಂತ. ನಿಮ್ಮ ಸಮಸ್ಯೆ ಏನು ಅನ್ನೋದು ಗೊತ್ತಿದೆ. ಹಲವಾರು ವರ್ಷಗಳ ಕಾಲ ಮನುವಾದಿಗಳ ಶೋಷಣೆಗೆ ಒಳಗಾಗಿರುವಂತಹ ಹಿಂದುಳಿದ ವರ್ಗದಿಂದ ಬಂದಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರು ಎಲ್ಲಿ ಕರ್ನಾಟಕದಲ್ಲಿ ಉಳ್ಕೊಂಡ್ಬಿಡುತ್ತೋ ಅನ್ನುವಂಥ ಉರಿ ನಿಮ್ಮ ಈ ಹೇಳಿಕೆಗೆ ಕಾರಣ ಅಲ್ವಾ? ಒಂದ್ ಕೆಲಸ ಮಾಡಿ, ನಿಮ್ಮ ನರೇಂದ್ರ ಮೋದಿಯವರು ಕೂಡ ಹತ್ತು ವರ್ಷದಿಂದ ಪ್ರಧಾನಮಂತ್ರಿಗಳಾಗಿದ್ದಾರೆ. ಮೇಲಿಂದ ನೋಡಿದ್ರು, ಕೆಳಗಿಂದ ನೋಡಿದ್ರು, ಸೈಡಿಂದ ನೋಡಿದ್ರು, ಎದುರುಗಡೆಯಿಂದ ನೋಡಿದ್ರು ಮೋದಿ ಅಂತ ಕಾಣೋ ರೀತಿಯಲ್ಲೇ ಕಟ್ಟಡವನ್ನ ಕಟ್ಲಿ. ಪ್ರತಿ ರಾಜ್ಯದಲ್ಲೂ ಅಂಥದ್ದೇ ಒಂದು ದೊಡ್ಡ ದೊಡ್ಡ ಆಸ್ಪತ್ರೆಯನ್ನೋ, ದೊಡ್ಡ ದೊಡ್ಡ ಶಾಲೆಯನ್ನೋ ಅಥವಾ ಜನಗಳಿಗೆ ಉಪಯೋಗವಾಗುವಂತಹ ಯಾವುದಾದರೂ ಒಂದು ಸಂಘ ಸಂಸ್ಥೆಯನ್ನೋ ಕಟ್ಸೋದಕ್ಕೆ ಹೇಳಿ. ಅದು ಬಿಟ್ಟು ಈ ರೀತಿಯಾದ ನೀಚ ರಾಜಕಾರಣವನ್ನ ಇದ್ರಲ್ಲಿ ಕೂಡ ನೀವು ತೋರಿಸ್ತೀರಿ ಅಂತ ಹೇಳಿದ್ರೆ ನೀವೆಷ್ಟು ದುರ್ಬಲರಾಗಿದ್ದೀರಿ ಅನ್ನೋದು ಗೊತ್ತಾಗತ್ತೆ. ನಿಮಗೆ ಮೊದಲು ಖರ್ಗೆ ಅವ್ರ ಬಗ್ಗೆ ಮಾತಾಡೋದಕ್ಕೆ ಮುಂಚೆ, ಯಾಕಂದ್ರೆ ಅವರ ಅನುಭವದಷ್ಟು ವಯಸ್ಸು ಕೂಡ ಆಗದೆ ಇರೋ ನಿಮ್ಗೆ ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆನೇ ಇಲ್ಲ first of all. In case ಮಾತಾಡಬೇಕು ಅಂತಿದ್ರೆ ಮೊದಲು ನೀವು ದೇಶಭಕ್ತ ಅಂತ ಮುಖವಾಡವನ್ನ ಏನ್ ಹಾಕೊಂಡಿದ್ದೀರಲ್ಲ ಅದನ್ನ ಕಳಚಿಟ್ಟು ನೀವು ಬಿಜೆಪಿ ಪಕ್ಷ ಏನಿದೆಯಲ್ಲ ರಾಜಕೀಯ ಪಕ್ಷ, ಅದಕ್ಕೆ ಬಕೆಟ್ ಹಿಡಿತಿದ್ದೀರಿ, ಆ ಪಕ್ಷಕ್ಕೆ ನಾನು ಸೇರಿದ್ದೀನಿ ಅಂತ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟು ಆಮೇಲೆ ಒಂದು ರಾಜಕೀಯ ಪಕ್ಷದ ನಾಯಕರ ಬಗ್ಗೆ ಮಾತಾಡುವಂತಹ ನೈತಿಕತೆ ನೈತಿಕತೆಯನ್ನ ತೋರಿಸ್ಕೊಳ್ಳಿ. ಧನ್ಯವಾದಗಳು.